4 ದಿನಗಳ ಕಳೆದರೂ ಮೃತಪಟ್ಟ ಕುಟುಂಬಕ್ಕೆ ಸಾಂತ್ವನ ಹೇಳಲು ಬಾರದ ಶಾಸಕರ ವಿರೋಧ ಪತ್ರಿಕಾಗೋಷ್ಠಿ.
ಸಂಖ್ಯಾತರ ಬಡ ಕುಟುಂಬದ ಒಂದು ಪುಟ್ಟ ಮಗು, ಅಂದರೆ 17 ವರ್ಷದ ಮಗು ಸಾವನ್ನಪ್ಪಿದ್ದು, ತಾಲೂಕಿನ ಎಲ್ಲ ಜನತೆ ಸಾಂತ್ವನ ಹೇಳಿದರೂ ಕೂಡ ಮನುಷ್ಯತ್ವ ಇಲ್ಲದ ಒಬ್ಬ ಶಾಸಕರು ನಮ್ಮ ಜೇವರ್ಗಿ ತಾಲೂಕಿಗೆ ಇದ್ದು, ಯಾಕೆಂದರೆ ಅವರು ನಾವು ಅಲ್ಪಸಂಖ್ಯಾತರ ಜೊತೆಗೆ ಇದ್ದೀವಿ, ಹಿಂದೂಗಳ ಜೊತೆಗೆ ಇದ್ದೀವಿ, ನಾವೆಲ್ಲರ ಜೊತೆಗೆ ಇದ್ದೀವಿ, ನಾವೆಲ್ಲರೂ ಒಂದೇ ಅನ್ನುವ ಭಾವ ಇಟ್ಟುಕೊಂಡು, ಆ ಭಾವ ಒಳಗದ ಹೊರತು ಅದೇನಂತಾರಲ್ರಿ,
ದಿನಾಂಕ 21/9/2025ರಂದು ಮಧ್ಯರಾತ್ರಿ 2:30 ಸುಮಾರಿಗೆ ಅತಿವೃಷ್ಟಿ ಮಳೆಯಿಂದ ಯಡ್ರಾಮಿ ಪಟ್ಟಣದ ಸ್ಥಳೀಯ ನಿವಾಸಿ ಸೈಪನ್ ಸಾಬ್ ಎಲ್ಗಾರ್ ಅವರ ಮನೆಗೋಡೆ ಕುಸಿದು ಬಿದ್ದು 17 ವರ್ಷದ ಬಾಲಕಿ ಸಾನಿಯಾ ಎಲ್ಗಾರ್ ಮೃತಪಟ್ಟಿದ್ದಾರೆ. ಇನ್ನು 4 ಮಕ್ಕಳಿಗೆ ಗಂಭೀರ ಗಾಯಗಳಾಗಿದೆ, ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ಮನೆಗೆ ಮೂಲ ಆಧಾರ ಸ್ತಂಭವಾಗಿದ್ದ ಮಗಳನ್ನ ಕಳೆದುಕೊಂಡ ಕುಟುಂಬ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಇಂತಹ ಘಟನೆ ಕಳೆದು 4 ದಿನ ಆದರೂ ಕೂಡ ಸ್ಥಳೀಯ ಶಾಸಕ ಡಾಕ್ಟರ್ ರಾಜೇಶ್ ಸಿಂಗ್ ಅವರು ಮೃತಪಟ್ಟ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿಲ್ಲ, ತಮ್ಮ ಸ್ವಂತ ಪರಿಹಾರ ನೀಡಿಲ್ಲ.
ಹಾಲು ಬೆಳ್ಳಗಿದ್ರು ಅವನ ಬಣ್ಣ ಮನಸ್ಸಿನಾಗ ಏನದ ಅದು ಅವ್ನ ಕರಿಯ ಬಣ್ಣನ ಇದ್ದಂಗೆ ಶಾಸಕರು ಇವತ್ತು ನಮ್ಗೆ ನೋಡ್ಲಿಕ್ಕತ್ತಾರ.
ಆದ್ದರಿಂದ ಈ ಒಂದು ಮಾಧ್ಯಮ ಗೋಷ್ಠಿಯ ಮೂಲಕ ತಿಳಿಯಪಡಿಸುವುದೇನೆಂದರೆ, ತಕ್ಷಣವೇ ಶಾಸಕರು ಬಂದು ಮೃತ ಕುಟುಂಬಕ್ಕೆ ಭೇಟಿ ನೀಡಿ ತಮ್ಮ ಸ್ವಂತ 25 ಲಕ್ಷ ರೂಪಾಯಿ ಪರಿಹಾರ ನೀಡುವ ಜೊತೆಗೆ ಕುಟುಂಬದ ಒಬ್ಬರಿಗೆ ಸರ್ಕಾರಿ ಕೆಲಸ ಕೊಡಿಸುವುದರ ಮೂಲಕ ಆ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಹಾಗೂ ಪಟ್ಟಣ ಪಂಚಾಯತ್ ಕಾರ್ಯಾಲಯದಿಂದ ಕುಟುಂಬಕ್ಕೆ ನಿವೇಶನ ನೀಡಿ ಮನೆ ಮಂಜೂರು ಮಾಡಬೇಕು ಹಾಗೂ ಕರ್ನಾಟಕ ಸರ್ಕಾರಕ್ಕೂ ಸಾರ್ವಜನಿಕರಿಂದ ಮನವಿ ಮಾಡಿಕೊಳ್ಳುವುದೆಂದರೆ ಬಡ ಕುಟುಂಬಕ್ಕೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನು ನೀಡಬೇಕು.
ಅವ್ರಿಗೆ ಒಂದೇ ಮಾತು, ಮನುಷ್ಯ ಮನುಷ್ಯ ಸಾಯುವ ಮುನ್ನ ಮನುಷ್ಯತ್ವ ಸಾಯೋದಿಲ್ಲ ಅನ್ನುವ ತಾವು ಬದುಕಬೇಕು. ನಮ್ಮ ಸಾರ್ವಜನಿಕರು ಯಾರೇ ಆಗಿರಲಿ, ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೆ ನೋಡ್ತಾ ಇಲ್ಲ. ಇವತ್ತು ಆ ಬಡ ಕುಟುಂಬದ ಮಹಿಳೆಯರು ಸಾಂತ್ವನ ಬಂದು ಹೇಳ್ತೀವಿ, ನಾವು ಬುಧವಾರ ಬರ್ತೀನಿ, ಮಂಗಳವಾರ ಬರ್ತೀನಿ, ಸೋಮವಾರ ಬರ್ತೀನಿ, ಅಲ್ಲಿವರೆಗೆ ಕಾಯ್ದು ಕುಂದ್ಕೊಳಕ್ ಆಗಲ್ಲ. ಯಾಕಂದ್ರೆ ಬಡ ಕುಟುಂಬಕ್ಕೆ ಹೋಗಿ ಮನೆ ಬಿಟ್ಟು ಹೊರಗದಾರ.
ಒಂದು ವೇಳೆ ಶಾಸಕರು ಭೇಟಿ ನೀಡಿ ವಿಳಂಬ ಮಾಡಿದ್ರೆ ಯಡ್ರಾಮಿ ಪಟ್ಟಣದ ಎಲ್ಲ ಸಾರ್ವಜನಿಕರು ಸೇರಿಕೊಂಡು ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದರು.
ತಾವು ಅಷ್ಟ ಪರಿಸ್ಥಿತಿಯನ್ನು ತಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ಸರ್ಕಾರದಿಂದ ಏನು ಅನುದಾನ ಬರ್ತದೆ ಅದನ್ನು ಕೊಡಬೇಕು.
ಸಂದರ್ಭದಲ್ಲಿ ಅಮೀರ್ ಪಟೇಲ್ ಚಿಂಚೋಳಿ ಹಾಗೂ ವಿಶ್ವನಾಥ್ ಪಾಟೀಲ್, ಬಸವರಾಜ್ ಹೂಗಾರ್, ಮಲ್ಲು ಪೂಜಾರಿ, ಶಫಿಮುಲ್ಲಾ ದಖ್ನಿ, ಲಾಲು ಸಾಬ್ ಮನಿಯಾರ್, ಚಂದ್ರು ಮಲ್ಲಾಬಾದ್ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು.
ತಮ್ಮ ವೈಯಕ್ತಿಕವಾಗಿ ತಾವು ಧನ ಸಹಾಯ ಮಾಡಬೇಕು, ಸಾಂತ್ವನವನ್ನು ಹೇಳಬೇಕು. ಮತ್ತು ಅವರಿಗೆ ಮನೆ ಮಂಜೂರು ಮಾಡಿಕೊಡ್ಬೇಕು, ಮನೆಗಳು ತಾವು ನೋಡ್ಬೇಕು. ಯಾಕಂದ್ರೆ ಇವತ್ತು ಅತಿವೃಷ್ಟಿಯಿಂದ ಸಾಕಷ್ಟು ಮನೆಗಳು ಹಾಗೆ ಆಗಿವೆ.
ವರದಿ ಶಂಕರಗೌಡ ಚಡದ್.
ಅದರಿಂದ ತಾವು ಹತ್ರ ಬಡ ಕುಟುಂಬದ ಒಂದು ಪುಟ್ಟ ಮಗು, ಅಂದರೆ 17 ವರ್ಷದ ಮಗು ಸಾವನ್ನಪ್ಪಿದ್ದು, ತಾಲೂಕಿನ ಎಲ್ಲ ಜನತೆ ಸಾಂತ್ವನ ಹೇಳಿದರೂ ಕೂಡ ಮನುಷ್ಯತ್ವ ಇಲ್ಲದ ಒಬ್ಬ ಶಾಸಕರು ನಮ್ಮ ಜೇವರ್ಗಿ ತಾಲೂಕಿಗೆ ಇದ್ದು, ಯಾಕೆಂದರೆ ಅವರು ನಾವು ಅಲ್ಪಸಂಖ್ಯಾತರ ಜೊತೆಗಿದ್ದೀವಿ, ಹಿಂದೂಗಳ ಜೊತೆಗೆ ಇದ್ದೀವಿ, ನಾವೆಲ್ಲರ ಜೊತೆಗೆ ಇದ್ದೀವಿ, ನಾವೆಲ್ಲರೂ ಒಂದೇ ಅನ್ನುವ ಭಾವ ಇಟ್ಟುಕೊಂಡು, ಆ ಭಾವ ಒಳಗದ ಹೊರತು ಅದೇನಂತಾರಲ್ರಿ, ಹಾಲು ಬೆಳ್ಳಗಿದ್ರು ಅವನು ಬಣ್ಣ ಮನಸ್ಸಿನಾಗ ಏನದ ಅದು ಅವ್ನ ಕರಿಯ ಬಣ್ಣನ ಇದ್ದಂಗೆ ಶಾಸಕರು ಇವತ್ತು ನಮ್ಗೆ ನೋಡ್ಲಿಕ್ಕತ್ತಾರ. ಅವ್ರಿಗೆ ಒಂದೇ ಮಾತು, ಮನುಷ್ಯ ಮನುಷ್ಯ ಸಾಯುವ ಮುನ್ನ ಮನುಷ್ಯತ್ವ ಸಾಯೋದಿಲ್ಲ ಅನ್ನುವಾಗ ತಾವು ಬದುಕಬೇಕು. ನಮ್ಮ ಸಾರ್ವಜನಿಕರು ಯಾರೇ ಆಗಿರಲಿ, ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೆ ನೋಡ್ತಾ ಇಲ್ಲ. ಇವತ್ತು ಆ ಬಡ ಕುಟುಂಬದ ಮಹಿಳೆಯರು ಸಾಂತ್ವನ ಬಂದು ಹೇಳ್ತೀವಿ, ನಾವು ಬುಧವಾರ ಬರ್ತೀನಿ, ಮಂಗಳವಾರ ಬರ್ತೀನಿ, ಸೋಮವಾರ ಬರ್ತೀನಿ, ಅಲ್ಲಿವರೆಗೆ ಕಾಯ್ದು ಕುಂದ್ರಕೊಳ್ಳೋಕೆ ಆಗಲ್ಲ. ಯಾಕಂದ್ರೆ ಬಡ ಕುಟುಂಬ.
ಏನಂದರೆ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ದಿನಾಂಕ 21ರಂದು ಅತಿವೃಷ್ಟಿಯಿಂದ ನಮ್ಮ ಯಡ್ರಾಮಿ ನಗರದಲ್ಲಿ ಸೈಪನ್ ಸಾಬ್ ತಾಂಬೋಳೆ ಅನ್ನುವರ ಮನೆ ಬಿದ್ದು ಅದರಲ್ಲಿ 5 ಜನ ಮಕ್ಕಳು ಮಲಗಿದಾಗ ರಾತ್ರಿ 2:30ರ ಸುಮಾರಿಗೆ ಮೇಲ್ಛಾವಣಿ ಕುಸಿದು ಒಂದು ಮಗು 17 ವರ್ಷದ ಬಾಲಕಿ ಮೃತಪಟ್ಟಿದ್ದು, ಇನ್ನೂ ನಾಲ್ಕು ಜನ ಮಕ್ಕಳಿಗೆ ತೀವ್ರತರವಾದ ಗಾಯವಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದಕ್ಕೆ ನಾವು ಒಂದು ಶಾಸಕರಲ್ಲಿ ಮನವಿ ಮಾಡಿಕೊಳ್ಳುವುದೇನಂತಂದ್ರೆ, ತಾವು ಇಲ್ಲಿಯವರೆಗೂ ಕೂಡ 4 ದಿನ ಆದರೂ ಕೂಡ ತಾವು ಈ ಒಂದು ಮನೆಗೆ ಭೇಟಿ ಕೊಡದೆ ಒಂದು ಯಾವುದೇ ಸಾಂತ್ವನವನ್ನು ಹೇಳದೆ ಕೂಡ ಒಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ. ಈಗ ನಾವು ತಮ್ಮಲ್ಲಿ ಕೇಳಿಕೊಳ್ಳುವುದೆಂದರೆ ಆ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳಿ ಅವರಿಗೆ ಒಂದು ಮನೆಯನ್ನು ನಿರ್ಮಿಸಿಕೊಡುವ ಭರವಸೆ ಕೊಡಬೇಕು ಹಾಗೂ ಅವರ ಕುಟುಂಬದಲ್ಲಿ ಒಬ್ಬರಿಗೆ ನೌಕರಿಯನ್ನು ಕೊಟ್ಟು ತಮ್ಮ ಸ್ವಂತ ಖರ್ಚಿನಿಂದ 25 ಲಕ್ಷ ರೂಪಾಯಿಗಳನ್ನು ಆ ಕುಟುಂಬಕ್ಕೆ.
ಯಡ್ರಾಮಿ ಪಟ್ಟಣದಲ್ಲಿ ಅತಿವೃಷ್ಟಿ ಮಳೆಯಿಂದ ಸಂಭವಿಸಿದಂಥ ಘಟನೆ ಏನು ಇವತ್ತು ಪತ್ರಿಕಾ ಮಾಧ್ಯಮ ಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ದಿನಾಂಕ 21/9/2025ರಂದು ಮಧ್ಯರಾತ್ರಿ 2:30 ಸುಮಾರಿಗೆ ಸೈಫನ್ ಸಾಬ್ ಯಲ್ಗಾರಿಯವರ ಮನೆಯ ಗೋಡೆಯನ್ನು ಕುಸಿದು ಆ ಮನೆಯಲ್ಲಿ 5 ಮಕ್ಕಳಲ್ಲಿ 17 ವರ್ಷದ ಮಗು ಸಾನಿಯಾ ಎನ್ನುವ ಹೆಣ್ಣು ಮಗಳು ಆ ಗೋಡೆಯ ಕುಸಿತಕ್ಕೆ ಒಳಪಟ್ಟು ಮೃತಪಟ್ಟಿರುತ್ತಾರೆ. ಉಳಿದ 4 ಜನರು ಗಂಭೀರ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇವತ್ತಿಗೆ ಈ ಘಟನೆ ನಡೆದು 4 ದಿನಗಳಾದರೂ ನಮ್ಮ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಆ ಒಂದು ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಮುಖಾಂತರ ಮತ್ತು ತಮ್ಮ ವೈಯಕ್ತಿಕ ಸಹಾಯಧನ ನೀಡೋದಾಗಲಿ ಯಾವುದೇ ಥರದ ಮಾಡಿರುವುದಿಲ್ಲ. ಇವತ್ತು ಈ ಪತ್ರಿಕಾ ಮಾಧ್ಯಮದವರಿಗೆ ನಾವು ಹೇಳೋದಿಷ್ಟೇ, ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಯಾವುದೇ ಒಂದು ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಆದಲ್ಲಿ ಅವರು ನ್ಯಾಯವನ್ನು ಕೊಡಿಸುವುದರಲ್ಲಿ ಭಾಗಿಯಾಗ್ತಾ ಇಲ್ಲ. ಇವತ್ತು ಕ್ಷೇತ್ರದ ಶಾಸಕರನ್ನು ನಮಗೆ ನಾಚಿಕೆ ಆಗ್ತಾ ಇದೆ ಬಂಧುಗಳೇ. ಯಾಕಂದ್ರೆ ಇವತ್ತು ಅಲ್ಪಸಂಖ್ಯಾತರ ಪರವಾಗಿ ನಮ್ಮ ಪಕ್ಷ ಇದೆ, ನಾವು ಅವರ ಪರವಾಗಿದ್ದೀವಿ ಎಂಬುದು ವೇದಿಕೆ ಮೇಲೆ ಭಾಷಣವನ್ನು ಬಿಗಿಯುವಂಥ ಶಾಸಕರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಶಾಸಕರೇ, ನಮ್ಮ ಒಂದು ಮುಸ್ಲಿಂ ಸಮಾಜದ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿ ಈ ದುರ್ಘಟನೆಯಾಗಿ ಇವತ್ತಿಗೆ 4 ದಿನ ಕಳೆದರೂ ತಾವು ನಮ್ಮ ಯಡ್ರಾಮಿ ಪಟ್ಟಣಕ್ಕೆ ಭೇಟಿ ನೀಡಿ ಆ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಲಿಲ್ಲ. ಮತ್ತು ಈ ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯ ಮುಖಾಂತರ ನಾನು ಹೇಳಲು ಬಯಸುತ್ತೇನೆ, ನೀವು ಯಾವುದೇ ವಿಳಂಬ ಮಾಡದೆ ನಾಳೆ ಬಂದು ಆ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಮುಖಾಂತರ ಅವರಿಗೆ ವೈಯಕ್ತಿಕವಾಗಿ ತಮ್ಮ ಸಹಾಯಧನವಾಗಿ 25 ಲಕ್ಷ ರೂಪಾಯಿ ಪರಿಹಾರ ನೀಡಲೇಬೇಕು. ಮತ್ತು ಆ ಒಂದು ಕುಟುಂಬದ ಒಂದು ಬೆನ್ನೆಲುಬಾಗಿ ನಿಂತಂತ ಒಂದು ಮಗಳು, ಅದೇ ಒಂದು ಮಗಳಿನ ಆಧಾರದ ಮೇಲೆ ಬದುಕುತ್ತಿದ್ದ ಅದೇ ಮಗಳು ಇವತ್ತು ಮರಣ ಹೊಂದಿರುವುದರಿಂದ ಆ ಕುಟುಂಬ ಬಹಳ ಚಿಂತಾಜನಕದಲ್ಲಿದೆ. ಶಾಸಕರೇ, ಆ ಕುಟುಂಬದ ಒಬ್ಬ ಮಗನನ್ನು ತಮ್ಮ ಸರ್ಕಾರಿ ಹುದ್ದೆಯಲ್ಲಿ ನೇಮಕ ಮಾಡಬೇಕು. ಇವತ್ತು ತಾಲೂಕು ಪಂಚಾಯತಿ ಆಗಿರ್ಬೋದು, ಪುರಸಭೆ ಪಂಚಾಯತಿ, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಅಥವಾ ತಹಸೀಲ್ದಾರ್ ಕಾರ್ಯಾಲಯ ಆಗಿರ್ಬೋದು, ಯಾವುದೇ ಒಂದು ಸರ್ಕಾರಿ ಹುದ್ದೆಯಲ್ಲಿ ಆ ಮಗುವನ್ನು ನೇಮಕ ಮಾಡಿಕೊಳ್ಳಬೇಕು. ಶಾಸಕರೇ, ತಾವು ಮುತುವರ್ಜಿ ವಹಿಸಿ ನೀವು ಏನಾದರೂ ಹಿಂದುಳಿದ ಪರವಾಗಿ ಇದ್ದಿದ್ದೇ ಆದಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಒಂದು ವೇಳೆ ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ ತಮ್ಮ ವಿರುದ್ಧ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ. ಶಾಸಕರೇ, ತಾವು ಹಿಂದುಳಿದ ಪರವಾಗಿ ಇದ್ದೀರೆಂಬುದು ತೋರಿಸಲು ಇದೇ ಒಂದು ಕಾರಣ. ಯಾಕಂದರೆ ಇವತ್ತಿಗೆ 4 ದಿನಗಳಾದರೂ ತಾವು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಆ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳುವ ಕೆಲಸವನ್ನು ತಾವು ಮಾಡಿರುವುದಿಲ್ಲ. ಆದ ಕಾರಣ ಖಂಡಿಸ್ತಾ ಇದ್ದೇನೆ ನಾನು. ಪತ್ರಿಕಾ ಮಾಧ್ಯಮ ಗೋಷ್ಠಿಯಾಗಿ ನಮ್ಮ ಊರಿನ ಎಲ್ಲ ಸಾರ್ವಜನಿಕ ಮುಖಂಡರು ಈ ಪತ್ರಿಕಾ ಮಾಧ್ಯಮದಲ್ಲಿ ಭಾಗಿಯಾಗಿದ್ದಾರೆ. ಪಕ್ಷಾತೀತ, ಜಾತ್ಯತೀತ, ಯಾವುದೇ ಜಾತಿ ಮತ ಇಲ್ಲದೆ ಎಲ್ಲ ಸಮಾಜದವರು, ಎಲ್ಲ ಸಂಘಟನೆಯ ಅಧ್ಯಕ್ಷರುಗಳು, ನಮ್ಮ ಬಸವರಾಜ್ ಹೂಗಾರವರು, ಊರಿನ ಹಿರಿಯರು ಮತ್ತು ಎಲ್ಲರೂ ಈ ಪತ್ರಿಕಾ ಮಾಧ್ಯಮದಲ್ಲಿ ಭಾಗಿಯಾದವರು. ಇಷ್ಟೇ ಒಂದು ಬಡ ಕುಟುಂಬಕ್ಕೆ ನಾವು ನೀವೆಲ್ಲರೂ ಕೈಜೋಡಿಸಿ ಒಂದು ನ್ಯಾಯ ಕೊಡಿಸೋಣ. ಏನಾದರೂ ನಾವು ಇದರಲ್ಲಿ ಭಾಗಿಯಾದರೆ ನಮಗೆ ಮಾನವತೆಗೆ ಯಾವುದೇ ಬೆಲೆ ಇರುವುದಿಲ್ಲ. ನಮಗೆ ಏನಾದರೂ ಮಾನವತೆ.